ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಬಿಸಲಾಳ ಗ್ರಾಮದ ರೈತ ಗಿರಿಮಲ್ಲಪ್ಪ ಶಿರೂರ ಅವರು 15 ಎಕರೆ ಪ್ರದೇಶದಲ್ಲಿ ನದಿ, ಕೊಳವೆ ಬಾವಿ ಅಥವಾ ಯಾವುದೇ ಜಲಮೂಲ ಇಲ್ಲದೆಯೂ ಸಮೃದ್ಧ ಕೃಷಿ ಮಾಡಿ ಯಶಸ್ವಿಯಾಗಿದ್ದಾರೆ. ವೃತ್ತಿಯಲ್ಲಿ ಶಿಕ್ಷಕರೂ ಆಗಿರುವ ಗಿರಿಮಲ್ಲಪ್ಪ ಇಂಗುಗುಂಡಿಗಳು, ಕೃಷಿ ತ್ಯಾಜ್ಯಗಳ ಮಲ್ಚಿಂಗ್ ವಿಧಾನಗಳ ಮೂಲಕ ಮಳೆ ನೀರನ್ನು ಹಿಂಗಿಸಿ ತೋಟದಲ್ಲಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಿದ್ದಾರೆ. ಈ ಪರ್ಯಾಯ ಕೃಷಿ ವಿಧಾನದಿಂದ 5 ಎಕರೆಯಲ್ಲಿ ರೇಷ್ಮೆ ಕೃಷಿ, 3 ಎಕರೆಯಲ್ಲಿ ಹಲಸು, ನೇರಳೆ, ಪೇರಳ, ಅಂಜೂರ, ಸೀತಾಫಲ ಇತ್ಯಾದಿ ಹಣ್ಣಿನ ಕೃಷಿ, 2 ಎಕರೆಯಲ್ಲಿ ಅರಣ್ಯ ಕೃಷಿ, 5 ಎಕರೆಯಲ್ಲಿ ಜೋಳ, ರಾಗಿ ಇತ್ಯಾದಿ ದವಸ ಧಾನ್ಯಗಳ ಕೃಷಿ ಮಾಡಿದ್ದಾರೆ.
ತಂತ್ರಜ್ಞಾನದ ಬದಲಾವಣೆಯಿಂದ ನಾವು ಮಳೆ ಆಶ್ರಿತದೊಳಗೆ ಈ ಕೃಷಿ 15 ಎಕರೆ ಕ್ಷೇತ್ರದಲ್ಲಿ ನಾನೀಗ ಒಣ ಬೇಸಾಯದಲ್ಲೇ ಈ ರೇಷ್ಮೆ, ಮಾವು, ತೆಂಗು, ಹುಣಸೆ, ನಿಂಬೆ, ಹಲಸು, ಅದೇ ರೀತಿ ನೇರಳೆ, ಇನ್ನು ಸಾಕಷ್ಟು ಕರಿಬೇವಿನ ಗಿಡಗಳು, ಇನ್ನೂ ಹಲವಾರು ಸಾಕಷ್ಟು ವಿವಿಧ ಜಾತಿಯ ಗಿಡ ಮರಗಳನ್ನು ಇದನ್ನು ಸಮಗ್ರ ಕೃಷಿ ಪದ್ಧತಿ ಒಳಗೆ ಮಾಡಾಕತ್ತೀನಿ.
ಎಲ್ಲ ರೀತಿಯ ರಾಸಾಯನಿಕ ರಸಗೊಬ್ಬರಗಳನ್ನು ತ್ಯಜಿಸಿ ಸಾವಯವ ಹಸಿರು ಗೊಬ್ಬರಗಳ ಬಳಕೆ ಮಾಡುತ್ತಿರುವುದು ಇವರ ಕೃಷಿಯಲ್ಲಿ ಮತ್ತೊಂದು ವಿಶೇಷವಾಗಿದೆ. ಬೆಳಗಿನ ವೇಳೆ ಕೃಷಿ, ನಂತರ ಶಾಲೆಯಲ್ಲಿ ಮಕ್ಕಳಿಗೆ ತಮ್ಮ ಕೃಷಿ ಲೋಕಾನುಭವದ ಪಾಠ ಮಾಡುತ್ತಾ ಮಕ್ಕಳಿಗೆ ಸಾರ್ಥಕ ಗುರುವಾಗಿಯೂ ಜನರಿಂದ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ರೇಷ್ಮೆ ಕೃಷಿಯಲ್ಲಿ ಅತ್ಯುತ್ತಮ ವಿಧಾನವನ್ನು ಅಳವಡಿಸಿಕೊಂಡು ಉತ್ತಮ ಆದಾಯ ಗಳಿಸಿ ಇತರ ರೈತರಿಗೆ ಮಾದರಿಯಾಗಿದ್ದಾರೆ. ದೂರದರ್ಶನದೊಂದಿಗೆ ಗಿರಿಮಲ್ಲಪ್ಪ ಅವರು, ಈ ಮೊದಲು ಇದೊಂದು ಬರಡು ಭೂಮಿಯಾಗಿತ್ತು. ರಾಜ್ಯದ ಹಲವು ಜಿಲ್ಲೆಗಳ ಬರಡು ಪ್ರದೇಶಗಳ ಕೃಷಿ ಮಾದರಿಗಳನ್ನು ಅಧ್ಯಯನ ಮಾಡಿ ಪ್ರಗತಿಪರ ಕೃಷಿ ವಿಧಾನವನ್ನು ಅಳವಡಿಸಿಕೊಂಡಿದ್ದೇನೆ ಎಂದು ಮಾಹಿತಿ ನೀಡಿದರು.
ಈ ಸಸಿ ಏನಂದ್ರೆ ಒಂದು ಗಿಡ 10 ಗಿಡದ ಬದಲಾಗಿ ಒಂದು ಗಿಡ ನಮ್ಗೆ ಸೊಪ್ಪನ್ನು ಕೊಡುತ್ತೆ. ಅಷ್ಟು ಸಾಕಷ್ಟು ಸೊಪ್ಪು ನಮಗೆ ಇದರಲ್ಲಿ ಸಿಗುತ್ತೆ. ಇದು ಮರಗಡ್ಡಿ ಪದ್ಧತಿ ರೇಷ್ಮೆ. ಇದು 10 ಫೂಟಿಗೊಂದು ನಾವು ಗಿಡಗಳನ್ನು ಹಚ್ಚಿದೆ. ಈಗಾಗಲೇ ನಾವು ಪ್ರಯೋಗಕ್ಕಾಗಿ ನಾವು ಸೇಬುಗಳನ್ನು ಹಚ್ಚಿ ಒಂದು 8-10 ಗಿಡಗಳು ಇನ್ನೂ ಕಾಯಾಗಿಲ್ಲ, ಆದ್ರೆ ಸಕ್ಸಸ್ ಆಗ್ತಾವ ಅನ್ನುವಂಥದ್ದು ಕೆಲವೊಂದು ನಮ್ಮ ಭಾಗದೊಳಗೆ ನೋಡೀವಿ. ಹಾಗೆ ಇಲ್ಲಿ ಅಂಜೂರ ಗಿಡಗಳದಾವು. ಇಲ್ಲಿ ನಮ್ಮ ಮನೆಗೆ ಸಾಕಷ್ಟು ಯಾವುದೇ ಕ್ರಿಮಿನಾಶಕ ಇಲ್ಲದಂಗೆ ಸಾವಯವ ಇದ್ರೊಳಗನ ಬೆಳೆದು ನಾವು ಉಪಯೋಗ ಮಾಡ್ತೀವಿ.
ಒಟ್ಟಾರೆ ಕೊಳವೆ ಬಾವಿಗಳನ್ನು ಕೊರೆಸಿ ನೀರು ಸಿಗದೆ ರೈತರು ಸಾಲದ ಶೂಲಕ್ಕೆ ಸಿಲುಕುವ ಸಂದರ್ಭದಲ್ಲಿ ಪ್ರಗತಿಪರ ರೈತರಾಗಿ ಇತರರಿಗೂ ಮಾದರಿಯಾಗಿರುವುದು ವಿಶೇಷವಾಗಿದೆ.